ನಾವೇನಾದರೂ ಒಂದು ಹೊಸ ಐಟಮನ್ನು ಪರ್ಚೇಸ್ ಮಾಡಿದಾಗ ತುಂಬಾ ಖುಷಿಯಾಗಿರುತ್ತೆ, ತುಂಬ ಎಕ್ಸೈಟ್ ಆಗಿರ್ತೀವಿ. ಹೇಗಿರುತ್ತೆ ನೋಡೋಣ, ಚೆನ್ನಾಗಿರುತ್ತಾ ಇಲ್ವಾ ಏನು ಅಂತಂದ್ಬಿಟ್ಟು ತುಂಬ ಖುಷಿಯಾಗಿ ಬಳಸೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದರೆ ಫಸ್ಟ್ ಯೂಸಲ್ಲೇ ಈ ರೀತಿ ಹಾಳಾಗ್ಬಿಟ್ರೆ ತುಂಬಾ ಬೇಜಾರಾಗುತ್ತೆ. ತುಂಬ ದುಡ್ಡು ಹಾಕಿರ್ತೀವಿ ಬೇರೆ, ತುಂಬಾ ಖುಷಿಯಾಗಿ ತರಿಸ್ಕೊಂಡಿದ್ದ ಐಟಮ್ ಈ ರೀತಿ ಆಗೋಯ್ತಲ್ಲ ಅಂದ್ಬಿಟ್ಟು ತುಂಬಾ ಬೇಜಾರಾಗ್ಬಿಡುತ್ತೆ. ನಾನು ಮೊದಲಿಗೆ ಈ ಒಂದು ತವಾನ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಮ್ಯಾನ್ಯಲಲ್ಲಿ ಯಾವ ರೀತಿ ಹೇಳಿದಾರೋ ಅದೇ ರೀತಿ ಯೂಸ್ ಮಾಡ್ತಿದ್ದೀನಿ. ಈ ವಿಡಿಯೋ ಡಿಲೀಟ್ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್, ಆದರೆ ಅನ್ಬಾಕ್ಸಿಂಗ್ ಮಾಡಿಬಿಟ್ಟು ಈ ವಿಡಿಯೋ ತೋರಿಸ್ಲಿಲ್ಲ ಅಂತ ಹೇಳಿದ್ರೆ ಸೀರಲ್ಲ ಅಂತ ಹೇಳ್ಬಿಟ್ಟು ತುಂಬ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬಿಫೋರ್ ಫಸ್ಟ್ ಯೂಸ್ ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು ಅದೇ ಇನ್ಸ್ಟ್ರಕ್ಷನ್ ಮೇಲೆಗೆ ಮೈಲ್ಡ್ ಆಗಿರುವಂಥ ಒಂದು ವಿಮ್ ಜೆಲ್ಲನ್ನು ಯೂಸ್ ಮಾಡಿಬಿಟ್ಟು ಈ ಒಂದು ಸಾಫ್ಟ್ ಸ್ಕ್ರಬ್ಬರಿಂದ, ಸ್ಟೀಲ್ನರೆಲ್ಲ ಯೂಸ್ ಮಾಡಿಲ್ಲ, ಈ ರೀತಿ ಸಾಫ್ಟ್ ಆಗಿರುವಂಥ ಸ್ಕ್ರಬ್ಬರಿಂದ ನೀಟಾಗಿ ಒಂದೆರಡು ಸಲ ಚೆನ್ನಾಗಿ ಉಜ್ಜಿಬಿಟ್ಟು ತೊಳ್ಕೊಳ್ತಾ ಇದ್ದೀನಿ. ಹಾಗೆ ರೀತಿ ಒಂದು ವೈಟ್ ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡು ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ, ಕಪ್ಪುಗೇನು ಬರ್ತಾ ಇಲ್ಲ, ನೀಟಾಗಿ ಕ್ಲೀನ್ ಆಯಿತು. ನೋಡಿ, ನಾವು ಕಬ್ಬಿಣದ ಪಾತ್ರೆಗಳನ್ನ ಬಳಸ್ಕೊಳ್ಳೋದಕ್ಕಿಂತ ಮುಂಚೆ ಈ ರೀತಿ ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ರಸ್ಟ್ ಹಿಡಿಯುತ್ತೆ, ಅಂದರೆ ಕಿಲ್ಬು ಹಿಡಿಯೋ ಸಂಭವ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಒರೆಸ್ಬಿಟ್ಟು ಯೂಸ್ ಮಾಡೋದಕ್ಕೆ ಬಳಸಬೇಕು. ಈಗ ನಾನು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ವರ್ಕಿಂಗ್ ಸರ್ಫೇಸ್ ಮೇಲೆ ಈ ಒಂದು ಆಯಿಲನ್ನು ಸ್ಪ್ರೆಡ್ ಮಾಡಿ ಅಂತ ಕೊಟ್ಟಿದ್ದರು, ಅದೇ ರೀತಿ ನಾನು ಆಯಿಲನ್ನು ಹಚ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಪೂರ್ತಿಯಾಗಿ ಹಿಂದೆ ಮುಂದೆ ಎಲ್ಲ ಎಣ್ಣೆನ ಅಪ್ಲೈ ಮಾಡ್ತಾರೆ, ಬಟ್ ಈ ರೀತಿ ನಾನು ಈ ಒಂದು ಫಸ್ಟ್ ಯೂಸಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಕೊಟ್ಟಿದ್ರು ಅದೇ ರೀತಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿದಾದಮೇಲೆ ತವನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿರ್ತಾರೆ, ಅದೇ ಆ ಮ್ಯಾನ್ಯಲಲ್ಲಿ ಹೇಗಿರುತ್ತೋ ಅದೇ ಥರನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಚೆನ್ನಾಗಿ ಬಿಸಿ ಆಗಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದು ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ ನಂತರ ಇದು ಫೋಮ್ ಹೊಗೆ ಬರ್ತಾ ಇರುತ್ತಲ್ಲ, ಆ ಟೈಮಲ್ಲಿ ನಾವು ಇದನ್ನು ಆಫ್ ಮಾಡಿಬಿಟ್ಟು ಒಂದು ಸಲ ಚೆನ್ನಾಗಿ ಒರೆಸ್ಕೋಬೇಕು. ಮತ್ತೆ ಏನಾದರೂ ಈಗ ನೋಡಿ, ಫ್ಲೇಮನ್ನು ಆಫ್ ಮಾಡಿಬಿಟ್ಟು ನಾನು ಮತ್ತೆ ಏನು ಮಾಡ್ತೀನಿ, ಈ ಒಂದು ತವನ ನೀಟಾಗಿ ಒರೆಸ್ಕೊಳ್ತೀನಿ. ಯಾವುದೇ ರೀತಿ ಬ್ಲ್ಯಾಕಾಗೆಲ್ಲ ಬರಲಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಸಲ ಗ್ಯಾಸನ್ನು ಆನ್ ಮಾಡಿಕೊಂಡು ಇದನ್ನು ಬಿಸಿ ಮಾಡಿಕೊಂಡು ನಂತರ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ನಾನು ದೋಸೆಗಳನ್ನ ಹಾಕ್ಕೊಳ್ತೀನಿ. ಬಹಳಷ್ಟು ಮಂದಿಗೆ ತುಂಬಾ ಕುತೂಹಲ ಇತ್ತು, ಈ ಒಂದು ದೋಸೆ ತವನ ಹೇಗೆ ಮಾಡೋದು, ಹೇಗೆ ಬಳಸ್ಕೊಳ್ಳೋದು, ಹಾಗೆಯೇ ಇದು ಯಾವ ರೀತಿ ಬಾಳಿಕೆ ಬರುತ್ತೆ ಎಲ್ಲ ಅಂತಂದ್ಬಿಟ್ಟು. ನಾನು ಅದೇ ಎಕ್ಸೈಟ್ಮೆಂಟಲ್ಲಿ ಈ ಒಂದು ದೋಸೆ ತವನ ನೀಟಾಗಿ ವಾಶ್ ಮಾಡಿ ಇನ್ಸ್ಟ್ರಕ್ಷನಲ್ಲೆಲ್ಲ ಯಾವ ರೀತಿ ಕೊಟ್ಟಿರ್ತಾರೋ ಅದೇ ರೀತಿಯೇ ಯೂಸ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಕೊನೆಯಲ್ಲಿ ಇದು ಹಾಳಾಯಿತು. ಪೂರ್ತಿ ವಿಡಿಯೋ ನೋಡಿ. ನಾನೇನಾದರೂ ಮಿಸ್ ಮಾಡಿದರೆ, ಏನಾದರೂ ಮಿಸ್ಟೇಕ್ ಏನಾದರೂ ನನ್ನ ಕಡೆಯಿಂದ ಏನಾದರೂ ಆಗಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ರೀತಿ ಹೊಗೆ ಬರ್ತಾ ಇದೆಯಲ್ಲ, ಆ ಟೈಮಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾನು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಚಿಕ್ಕದಾಗಿ ದೋಸೆನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಮಂದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಕೆಲವೊಬ್ಬರು ದೋಸೆ ಹಾಕೋದಕ್ಕಿಂತ ಮುಂಚೆ ಈರುಳ್ಳಿನ ಸ್ಪ್ರೆಡ್ ಮಾಡಿ ಹಾಕೊಳ್ತಾರೆ. ಬಟ್ ನಾನು ಇದು ಒಂದು ಮ್ಯಾನ್ಯಲಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನೋಡೋಣ ಅವ್ರು ಯಾವ ರೀತಿ ಹೇಳಿರ್ತಾರೋ ಅದೇ ರೀತಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅದೇ ಒಂದು ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಏನು ಮಾಡ್ತಾರೆ, ಈರುಳ್ಳಿನ ಸಣ್ಣ ಸಣ್ಣಗೆ ಹಚ್ಚಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಈರುಳ್ಳಿನ ಮತ್ತೆ ಸೀಸನಿಂಗ್ ಮಾಡಿಬಿಟ್ಟು ಹಾಕ್ತಾರೆ. ಬಟ್ ನಾನು ಆ ರೀತಿ ಯಾವುದೂ ಮಾಡಲಿಲ್ಲ. ಫಸ್ಟ್ ಆಫ್ ಆಲ್ ಆಗಿ ಅವ್ರು ಯಾವ ರೀತಿ ಮ್ಯಾನ್ಯಲಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಅದೇ ರೀತಿಯಾಗಿ ಮಾಡಿದೆ. ಬಟ್ ನೀಟಾಗೆ ಬಂತು ಫಸ್ಟ್ನೇ ದೋಸೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಂತರ, ಅಂದರೆ ಇದು ಸ್ವಲ್ಪ ತವ ಬಿಸಿ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಒಂದು 5 ನಿಮಿಷ ಆದರೂ ನಾವು ಈ ಒಂದು ತವನ ಬಿಸಿ ಮಾಡ್ಕೋಬೇಕು. ಏನಾದರೂ ಕೆಲಸಗಳಿಗೆ ಏನಾದರೂ ಹೋಗ್ತೀನಿ, ಬೇಗ ಅರ್ಜೆಂಟಾಗಿ ಮಕ್ಕಳಿಗೆಲ್ಲ ಪ್ಯಾಕ್ ಮಾಡಬೇಕು ಬಾಕ್ಸ್ಗೆ ಅಂದರೆ ಇದು ಅಷ್ಟೊಂದು ಸೂಟಬಲ್ ಅಲ್ಲ ನನ್ನ ಪ್ರಕಾರ ಹೇಳೋದಾದರೆ. ಮತ್ತು ಇದನ್ನು ಕ್ಲೀನ್ ಮಾಡಿಕೊಂಡು ತವನ ಮತ್ತು ನಾನು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಏನು ಬಳಸಿಲ್ಲ ನಾನು, ಆದರೂ ಕೂಡ ದೋಸೆ ಚೆನ್ನಾಗೇ ಬಂತು. ಅದೇ ರೀತಿ ನಾನು ಮತ್ತೊಂದು ದೋಸೆನ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಈ ಒಂದು ತವನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಮತ್ತು ಇನ್ನೊಂದು ದೋಸೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಗಲಕ್ಕೆ ಹಾಕ್ಕೊಂಡಿದ್ದೀನಿ ಫಸ್ಟ್ ದೋಸೆಗಿಂತ. ಮತ್ತು ಇದನ್ನು ಕೂಡ ಒಂದೆರಡು ನಿಮಿಷ ಬೇಯಿಸಿದಾದ್ಮೇಲೆ ಸ್ವಲ್ಪ ಎಣ್ಣೆನ ಮೇಲೆ ಸ್ಪ್ರೆಡ್ ಮಾಡಿ ತಿರ್ವಾಕೊಳ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗೇ ಬರ್ತಾಯಿದೆ. ಯಾಕಂತ ಹೇಳಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡಿರೋದ್ರಿಂದ. ನಾವೇನಾದರೂ ಫ್ಲೇಮನ್ನು ಜಾಸ್ತಿ ಮಾಡ್ತೀನಿ ಅನ್ನೋಕೆ ಹೋದರೆ ಮಧ್ಯದಲ್ಲಿ ಸಿದೋಗ್ಬಿಡುತ್ತೆ. ಫಸ್ಟ್ನೇ ದೋಸೆ, ಸೆಕೆಂಡ್ನೇ ದೋಸೆ ಈ ಒಂದು ತವ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇರೋದ್ರಿಂದ ನೀಟಾಗಿ ಬರ್ತದೆ. ಮೂರನೇ ದೋಸೆ, ನಾಲ್ಕನೇ ದೋಸೆ ಮಾಡೋಕ್ಕೋದ್ರೆ ಸ್ವಲ್ಪ ಸೀದೋದಂಗೆ ಇರುತ್ತೆ. ನೋಡ್ತಾ ಇದ್ರಲ್ಲ ವಿಡಿಯೋದಲ್ಲಿ. ಈ ತವದ ಫೀಚರ್ಸಲ್ಲಿ ಈವನ್ ಹೀಟ್ ಡಿಸ್ಟ್ರಿಬ್ಯೂಷನ್ ಅಂತ ಕೊಟ್ಟಿದ್ದಾರೆ. ಬಟ್ ಮಧ್ಯದಲ್ಲಿ ಸೀದೋಗ್ಬಿಡುತ್ತೆ ಫ್ರೆಂಡ್ಸ್. ನಾವೆಷ್ಟೇ ಸ್ವಲ್ಪ ಕಡಿಮೆ ಉರಿನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋಕೆ ಹೋದರೂ ಕೂಡ ಮಧ್ಯದಲ್ಲಿ ಸೀದೋಗುತ್ತೆ. ಹೀಟು ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗೋದಿಲ್ಲ ಅಂತ ಅರ್ಥ ಆಯಿತು. ಸೊ ನೋಡಿ, ಸ್ವಲ್ಪ ಬಿಸಿ ಆಗ್ತಿದ್ದಂಗೆನೇ, ಸ್ವಲ್ಪ ತವ ಜಾಸ್ತಿ ಬಿಸಿ ಆಗ್ತಿದ್ದಂಗೆ ಈ ರೀತಿ ಮಧ್ಯದಲ್ಲಿ ಸೀದೋಗ್ಬಿಡ್ತವೆ. ಏನಾದರೂ ನಾವು ಕೆಲಸಗಳಿಗೆ ಹೋಗಬೇಕು ಅಥವಾ ಮಕ್ಕಳಿಗೇನಾದರೂ ಬೇಗ ಬಾಕ್ಸ್ಗಳಿಗೆ ಪ್ಯಾಕ್ ಮಾಡಬೇಕು ಅಂದಾಗ ತುಂಬಾ ಕಷ್ಟ ಆಗುತ್ತೆ ಈ ಒಂದು ತವಾನ ಯೂಸ್ ಮಾಡೋದು. ಇಷ್ಟಕ್ಕೆ ಎಂಡ್ ಮಾಡಿದ್ದಿದ್ರೆ ಈ ವಿಡಿಯೋ ಈ ಒಂದು ರೂಪನ ತೊಗೊಳ್ತಾ ಇರಲಿಲ್ಲ ಅನಿಸುತ್ತೆ ಫ್ರೆಂಡ್ಸ್. ತುಂಬಾ ಡಿಸಪಾಯಿಂಟ್ ಆಗಿ ವಿಡಿಯೋ ಮಾಡ್ತಾ ಇರಲಿಲ್ಲ ಅನಿಸುತ್ತೆ ನಾನು. ನೆಕ್ಸ್ಟು ನೋಡೋಣ, ತವ ಏನೋ ಗ್ಯಾಸ್ ಸ್ಟವ್ ಮೇಲೆ ಬರುತ್ತೆ ಮತ್ತು ಇಂಡಕ್ಷನ್ ಬೇಸು ಕೂಡ ಆಗುತ್ತೆ ಅಂತ ಹೇಳಿದ್ರಲ್ಲ, ನಾನು ಇಂಡಕ್ಷನ್ ಇತ್ತು ನನ್ನ ಹತ್ರ, ಅದಕ್ಕೋಸ್ಕರ ಈ ಒಂದು ಸ್ಟೆಪ್ಪಲ್ಲಿ ಇಂಡಕ್ಷನ್ ಮೇಲೂ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ. ಮಧ್ಯಾಹ್ನ ಫ್ರೆಂಡ್ಸ್ ಈ ಒಂದು ಇಂಡಕ್ಷನ್ ಮೇಲೆ ಟ್ರೈ ಮಾಡಿದ್ದು ನಾನು. ಆನ್ ಆಯಿತು. ಇಂಡಕ್ಷನ್ ಸ್ಟವ್ ಮೇಲೂ ಕೂಡ ಈ ಒಂದು ತವ ಫ್ಲ್ಯಾಟಾಗೆ ಇತ್ತಲ್ಲ ಬೇಸು, ಅದಕ್ಕೋಸ್ಕರ ಆನ್ ಆಯಿತು. ಇದನ್ನು ಕೂಡ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತು ಎಣ್ಣೆ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ದೋಸೆನ ಹಾಕ್ಕೊಳ್ತೀನಿ. ನೆಕ್ಸ್ಟು ಸೊ ನಮ್ಮ ಹಸ್ಬೆಂಡು ಕೂಡ ಇದ್ದರು ಮತ್ತು ಮನೇಲಿ ಮಕ್ಕಳು ಕೂಡ ಇದ್ದರು. ಈ ಟೈಮಲ್ಲಂತೂ ಒಂದು ದೊಡ್ಡ ಸೌಂಡ್ ಆಗುತ್ತೆ, ತುಂಬಾ ಭಯ ಆಗುತ್ತೆ. ಮನೇಲಂತೂ ತುಂಬಾ ಹೆದ್ರಕೊಂಡೇ ಬಿಟ್ಟರು. ಬ್ಯಾಕ್ಗ್ರೌಂಡ್ ಎಲ್ಲ ಮ್ಯೂಟ್ ಮಾಡಿದ್ದೀನಿ, ಆದರೆ ಅವ್ರ ಎಕ್ಸ್ಪ್ರೆಷನ್ ಎಲ್ಲ ನೋಡಬೇಕಿತ್ತು, ತುಂಬಾ ಭಯ ಆಗ್ತಿತ್ತು. ಈ ಅಡುಗೆ ಮನೇಲೇನೋ ಬ್ಲಾಸ್ಟ್ ಆದಂಗೆ ಆಗೋಯ್ತು ನೋಡಿ. ಈ ರೀತಿ ದೋಸೆ ಹಾಕ್ಕೊಳ್ತೀನಿ ಮೊದಲಿಗೆ. ಹೆಂಗಿದ್ರು ಚೆನ್ನಾಗಿ ಬರ್ತಿತ್ತಲ್ವ, ದೊಡ್ಡದಾಗೆ ಹಾಕಿದ್ರು ಕೂಡ ಚೆನ್ನಾಗಿ ಬರ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ದೊಡ್ಡದಾಗೇ ಹಾಕ್ಕೊಂಡೆ. ಸ್ವಲ್ಪ ಅಗ್ಲಕ್ಕೇ ಈ ಒಂದು ದೋಸೆನ ಹಾಕ್ಬಿಟ್ಟು ಬೇಯಲಿ ಅಂತ ಹೇಳ್ಬಿಟ್ಟು ನಾನು
ತೆಗಿ ತೆಗಿ ಹೋಗ್ಲಿ, ಸ್ಟವ್ ಡಮ್ ಅಂತ ಆಮೇಲೆ ಅದೇ ಹೊಡೆದೋಯ್ತು.
ಫಸ್ಟ್ ಯೂಸ್ ಮಾಡ್ತಾನೆ ಡಮ್ ಅಂದ್ಬಿಡ್ತು ನೋಡು.
ವೀಡಿಯೋನ ಪಾಸ್ ಮಾಡಿದ್ದೆ ಫ್ರೆಂಡ್ಸ್ ಈ ಟೈಮಲ್ಲಿ.
ಹ್ಮ್ ಹ್ಮ್ ತವಾ.
ನೋಡಿ, ಈಗ ದೊಡ್ಡದಾಗಿ ಸೌಂಡ್ ಆಗುತ್ತೆ, ಟಪ್ ಅಂತ ದೊಡ್ಡದಾಗಿ ಸೌಂಡ್ ಆಯಿತು ನೋಡಿ. ಅಲ್ಲಿ ಎಡ್ಜಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಈಗ ನಾನು ಆಫ್ ಮಾಡಿದೆ. ಸೊ ಇದು ಫುಲ್ಲು ಪೂರ್ತಿಯಾಗಿ ಬೇಯಲಿಲ್ಲ ಈ ಒಂದು ದೋಸೆ. ನೋಡಿ, ಆ ಒಂದು ಎಡ್ಜಲ್ಲಿ ದೊಡ್ಡದಾಗಿ ಸೌಂಡ್ ಆಯಿತು, ಟಪ್ ಅಂತ ದೊಡ್ಡದಾಗಿ ಸೌಂಡ್ ಆಗಿದ ತಕ್ಷಣ ಭಯ ಆಗೋಯ್ತು. ಮನೆಯಲ್ಲೆಲ್ಲ ಏನಾಯಿತು ಅಂತ ಹೇಳ್ಬಿಟ್ಟು ಎಲ್ಲ ಅಡುಗೆ ಮನೆಗೆ ಬಂದುಬಿಟ್ಟು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೇಡ ಈ ತವ ಅಂತ ಹೇಳಿದ್ರು, ಕೇಳಲಿಲ್ಲ, ತೊಗೊಂಡೆ. ನೋಡಿ ಯಾವ ರೀತಿ ಆಯಿತು, ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು ಅಂತ ಎಲ್ಲ ತುಂಬಾ ಗಾಬರಿ ಪಟ್ಕೊಂಡ್ರು. ನೋಡಿ, ಇದು ಪೂರ್ತಿಯಾಗಿ ಬೇಯಲಿಲ್ಲ, ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಬೆಂದಿತ್ತಷ್ಟೇ. ನೋಡಿ, ಮಾರ್ಕ್ ಆಗಿದೆಯಲ್ಲ ಆ ಒಂದು ಜಾಗದಲ್ಲಿ ಇದು ಪೂರ್ತಿಯಾಗಿ ಸೀಳೋಯ್ತು. ನೋಡಿ, ಅರ್ಧಂಬರ್ಧ ಬೆಂದಿತ್ತಷ್ಟೇ ಫ್ರೆಂಡ್ಸ್, ಇದು ಪೂರ್ತಿಯಾಗಿ ಬೇಯಲಿಲ್ಲ. ಬಟ್ ಭಯ ಆಯಿತು, ನೆಕ್ಸ್ಟ್ ಏನಾದರೂ ತಿರ್ಗಾ ಏನಾದರೂ ಸಿಡಿದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡು ಸಾಕಿದ್ರೆ ಸವಾಸ ಎತ್ತಿಟ್ಬಿಡಮ್ಮ ಅಂತ ಹೇಳಿದ್ರು. ಸೊ ಬೇಜಾರಾಗೋಯ್ತು, ತುಂಬಾ ಬೇಜಾರಾಗೋಯ್ತು. ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಸೈಡಲ್ಲಿ ಇನ್ಸ್ಟ್ರಕ್ಷನ್ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಕೊಟ್ಟಿದ್ರಲ್ಲ, ಆ ಒಂದು ಪಿಕ್ಚರನ್ನು ಹಾಕಿರ್ತೀನಿ ನೋಡಿ. ಅದೇ ಇನ್ಸ್ಟ್ರಕ್ಷನ್ ಯೂಸ್ ಮಾಡಿಕೊಂಡು ನಾನು ಈ ಒಂದು ತವನ ಮೊದಲಿಗೆ ಯೂಸ್ ಮಾಡಿದ್ದು, ಬಟ್ ಈ ರೀತಿ ಆಯಿತು ಅಂತ ತುಂಬಾ ಬೇಜಾರಾಯಿತು. ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್ ನಿಮ್ಮ ಅಭಿಪ್ರಾಯಗಳನ್ನ. ತುಂಬಾ ಜುನೂನಾಗಿ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಈ ವಿಡಿಯೋ ಶೇರ್ ಮಾಡಿ. Thank you so much for watching this video friends.